ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನದು KK ತಲೆಗೆ ಪೆಟ್ಟು ಬೀಳ್ತಿದ್ದಾಗ ಆ ಕಡೆ ರಾಮಾಚಾರಿ ಜೀವನೇ ಹೋಗ್ತಿದ್ಯಲ್ಲಪ್ಪ. ನಿಜ ಹೇಳ್ಬೇಕು ಅಂದ್ರೆ ಅವಳಿ ಜವಳಿ ಆಗಿರೋದ್ರಿಂದ ಇಲ್ಲಿ KKಗೆ ಪೆಟ್ಟಾಗ್ತಿದ್ರೆ ಅಲ್ಲಿ ರಾಮಾಚಾರಿಯ ಪ್ರಾಣಕ್ಕೆ ಕುತ್ತು ಬರ್ತಿದ್ಯಾ, ಅಥವಾ ಇಲ್ಲಿ KK ತನ್ನ ಪ್ರಾಣ ಕೊಟ್ಟು ಅಣ್ಣನ ಪ್ರಾಣನ ಬದುಕಿಸ್ಕೋತಾನ? ಇಲ್ಲಿ KKಗೆ ತಲೆಗೆ ಪೆಟ್ಟು ಬಿದ್ದು ಇಲ್ಲಿ ರಾಮಾಚಾರಿ ಸ್ಥಿತಿಗೆ ತಲುಪಿಡ್ತಾನ KK? ಈ ಕಡೆ ಚಾರುಗತಿ ಏನು? ಆ ಒಂದು ಪ್ರಾಣ ಜ್ಯೋತಿನ ತೆಗೆದುಕೊಂಡು ಹೋಗ್ತಾರ? ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಚಾರುಗೆ ಯಾವಾಗ ಗುರುಗಳು ನಂದಾದೀಪವನ್ನ ತೆಗೆದುಕೊಂಡು ಬರ್ಬೇಕಾಗತ್ತೆ, ಆದ್ರೆ ಇವಾಗ ಅದು ಸಾಧ್ಯ ಆಗುವುದಿಲ್ಲ. ಆ ಒಂದು ಕಪಾಲಿ ಬೆಟ್ಟದಲ್ಲಿ ಸಾಕಷ್ಟು ಎಣ್ಣೆನ ಬಿಟ್ಟು, ಹಲವಾರು ರೀತಿಯ ಎಣ್ಣೆನ ಬಿಟ್ಟು ಆ ಒಂದು ದೀಪನ ಮಾಡ್ತಾರೆ. ಆ ಒಂದು ದೀಪನ ಪ್ರಾಣ ಜ್ಯೋತಿನ ತೆಗೆದುಕೊಂಡು ಬಂದ್ರೆ ರಾಮಾಚಾರಿಗೆ ತುಂಬಾನೇ ಉಪಯೋಗ ಆಗತ್ತೆ. ಆದ್ರೆ ಏನ್ ಮಾಡುದು, ಅಲ್ಲಿ ಹೋಗೋಕ್ಕಾಗೋದಿಲ್ಲ. ಸ್ವಲ್ಪ ಜಾಸ್ತಿ ಸಮಯ ಹಿಡಿಬಹುದು, ಆದ್ರೆ ನಮ್ಮ ಪ್ರಯತ್ನನ ನಾವು ಮಾಡೇ ಮಾಡ್ತೀವಿ. ಈಗ್ಲೂ ಕೂಡ ಅವನ ಜೀವ ಅಪಾಯದಲ್ಲಿಲ್ಲ ಅಂತ ಹೇಳೋಕ್ಕಾಗೋದಿಲ್ಲ ಅಂತ ಹೇಳ್ತಾರ. ಈ ಮಾತನ್ ಕೇಳಿದ್ರೆ ಚಾರು ಕಪಾಲಿ ಬೆಟ್ಟಕ್ಕೆ ಹೋಗೇ ಬಿಡ್ಬೇಕು, ನನ್ನ ಗಂಡನ ಪ್ರಾಣ ಉಳಿಸೋದಕ್ಕೆ ಪ್ರಾಣ ಜ್ಯೋತಿಯನ್ನ ತರಲೇಬೇಕು ಅಂತ ಸ್ವತಃ ಸಿದ್ಧವಾಗಿ ಧೈರ್ಯವಾಗಿ ನುಗ್ತಾಳ. ಜೊತೆಗೆ ಅಮಾವಾಸ್ಯೆ ಇರತ್ತ. ಆ ಒಂದು ಕಪಾಲಿ ಬೆಟ್ಟಕ್ಕೆ ಹೋದವರು ಯಾರೂ ಕೂಡ ವಾಪಸ್ ಬರುವುದಿಲ್ಲ. ಯಾಕಂದ್ರೆ ಅದು ಅಂತ ಕರಾಳತೆಯನ್ನ ಹೊಂದಿರ್ತಕ್ಕಂತ ಬೆಟ್ಟ ಆಗಿದೆ. ಅಲ್ಲಿ ನರಬಲಿ ನಡೀತಾ ಇರತ್ತ. ಹಾಗಾಗಿ ಈ ಒಂದು ಆಶ್ರಮದಲ್ಲೂ ಕೂಡ ಮೊದ್ಲೆಲ್ಲ ಗಿಡಮೂಲಿಕೆಗಳನ್ನ ತರೋದಕ್ಕೆ ಅಲ್ಲಿ ಚಿಕಿತ್ಸಾ ವಿಧಾನಕ್ಕೆ ಸಹಾಯಕವಾಗತ್ತೆ ಅಂತ ಹೋಗಿ ಬರ್ತಾ ಇದ್ರು. ಆದ್ರೆ ಒಮ್ಮೆಲೆ ನರಬಲಿ ಶುರುವಾದಾಗಿಂದ ಚಿಕಿತ್ಸೆ ಕೊಡದೇ ಇದ್ರು ಪರವಾಗಿಲ್ಲ, ಆದ್ರೆ ಯಾರನ್ನ ಕೂಡ ಆ ಒಂದು ಬೆಟ್ಟಕ್ಕೆ ಕಳಿಸೋದು ಬೇಡ ಅಂತ ತೀರ್ಮಾನ ಮಾಡಿದ್ರು. ಆದ್ರೆ ಈ ಬಾರಿ ಚಾರು ತನ್ನ ಚಾರಿಗೋಸ್ಕರ ಅಂತ ಒಂದು ಕರಾಳತೆ ಹೊಂದಿದ ಕಪಾಲಿ ಬೆಟ್ಟಕ್ಕೆ ದೇವರ ಒಂದು ಆಶೀರ್ವಾದನ ತಗೊಂಡು ಹೋಗ್ತಿದ್ದಾಳೆ. ಇಲ್ಲಿ KK ತನ್ನ ಅಣ್ಣನ ಇಂಥ ಒಂದು ಸ್ಥಿತಿಗೆ ಕಾರಣ ಆದ ಎ ಸಿ ಪಿ ದೇವ್ಗೆ ಸಖತ್ತಾಗೆ ಗೂಸ ಕೊಟ್ಟು ಅವನಿಂದ ಎಲ್ಲಾ ಸತ್ಯ ಬಾಯ್ ಬಿಡಿಸ್ಕೊಂಡು ವಿಡಿಯೋ ರೆಕಾರ್ಡ್ ಮಾಡ್ಕೊಂಡು, ನೀನೇನಾದ್ರೂ ಬಾಲ ಬಿಚ್ಚಿದ್ರೆ ಈ ಒಂದು ವಿಡಿಯೋ ಎಲ್ಲಿಗೆ ತಲುಪಬೇಕು ಅಲ್ಲಿ ತಲುಪುತ್ತೆ ಅಂತ ಹೇಳ್ತಾರೆ. ನಿನ್ ಕಾಲ್ ಇಟ್ಕೋತೀನಿ, ಯಾವುದೇ ಕಾರಣಕ್ಕೂ ಏನು ಮಾಡಬೇಡ ಅಂತ ಎ ಸಿ ಪಿ ದೇವ್ ಕೇಳ್ಕೊಳ್ಳಾಗಿ, ಇದೇ ನನ್ನ ಅಸ್ತ್ರ ಬ್ರಹ್ಮಾಸ್ತ್ರ, ನೀವೇನಾದ್ರೂ ಮಾಡಿದ್ರೆ ಬಾಲ ಬಿಚ್ಚಿದ್ರೆ ಇದು ವೈರಲ್ ಆಗತ್ತ, ಜೊತೆಗೆ ನನ್ನ ಅಣ್ಣಂಗೆ ಇನ್ಯಾವತ್ತೂ ಕೂಡ ಪ್ರೊಟೆಕ್ಷನ್ ಕೊಡ್ಬೇಕೆ ನೀವು ಹೊರ್ತು, ಸಾರಿ ನನಗೆ ಪ್ರೊಟೆಕ್ಷನ್ ಕೊಡ್ಬೇಕೆ ಹೊರತು ಯಾವುದೇ ಕಾರಣಕ್ಕೂ ರಾಮಾಚಾರಿಗೆ ತೊಂದರೆ ಕೊಡೋ ಹಾಗಿಲ್ಲ ಅಂತಾರೆ. Because ಅವನು KK ಆಗಿದ್ರು ಅವ್ರ ಮುಂದೆ ರಾಮಾಚಾರಿ ತರ ಪೋಟ್ರೆ ಮಾಡ್ತಿದ್ದಾರೆ. ಇದು ಆದ ನಂತರ ಎ ಸಿ ಪಿ ದೇವ್ ಮಾನ್ಯತಾಗೆ ಕಾಲ್ ಮಾಡ್ತಾರೆ. ಮಾನ್ಯತಾಗೆ ಕಾಲ್ ಮಾಡಿ ಏನಾಯ್ತು, ಹೇಗೆ ರಾಮಾಚಾರಿ ಬಂದು ನನ್ನ ಹೊಡೆದು ಬಡ್ದು ಎಲ್ಲಾ ಸತ್ಯ ಬಾಯ್ ಬಿಡಿಸ್ಬಿಟ್ಟ, ನಾನು ಎಲ್ಲಾ ಸತ್ಯ ಹೇಳ್ಬಿಡ್ಬೇಕಾಯ್ತು ಅಂದಾಗ ಯಾಕೆ ಹೇಳ್ದೆ ದೇವ್ ಅಂತ ಕೇಳ್ತಿದ್ರೆ, ಹೇಳುದೇ ಇದ್ದಿದ್ರೆ ನನ್ನ ಕಥೆ ಮುಗಿಸ್ಬಿಡ್ತಿದ್ದ, ಅದಕ್ಕೋಸ್ಕರ ನಾವ್ ಯಾಕೆ ಈ ರೀತಿ ಮಾಡಿದ್ದು ಅಂತ ಹೇಳ್ಬಿಟ್ಟ.
ಮಾನ್ಯತಾ ಅವ್ರ ಮಗಳನ್ನ ತನ್ನ ಗಂಡನಿಂದ ದೂರ ಮಾಡಿಸ್ಬೇಕಿತ್ತು ಅವರ ಗಂಡನಿಂದ. ಅದಕ್ಕೋಸ್ಕರ ಗಂಡನಿಂದ ಆಕೆನ ದೂರ ಮಾಡ್ಸೋಕೋಸ್ಕರ ನಾವ್ ಈ ರೀತಿ ಎಲ್ಲ ಮಾಡಿದ್ದು ಅಂತ ಹೇಳ್ತಾರೆ. ಇದನ್ನ ಅವನು ಎಲ್ಲಾ ಕೂಡ ರೆಕಾರ್ಡ್ ಮಾಡ್ಕೊಂಡಿದ್ದಾನೆ ಅಂತಾರೆ. ಈಗ ಸರಿ ಏನೆಲ್ಲ ಆಯ್ತು ಆಗೋಗ್ದ, ಇನ್ನೇನಿದ್ರು ಸುಮ್ನೆ ರಾಮಾಚಾರಿ ಮುಗಿಸ್ಬಿಟ್ರೆ ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಬೀಳುತ್ತೆ ಅಂತ ಮಾನ್ಯತಾ ಹೇಳ್ತಿದ್ರ. ಅದೆಲ್ಲ ಕೂಡ ಸಾಧ್ಯ ಇಲ್ಲ ಮಾನ್ಯತಾ, ಯಾಕಂದ್ರೆ ನಮ್ಮ ಜುಟ್ಟು ಅವನ ಕೈಯಲ್ಲಿದೆ. ನಾನು ಹೇಳಿರೋ ಎಲ್ಲಾ ಸತ್ಯನ ವಿಡಿಯೋ ರೆಕಾರ್ಡ್ ಮಾಡ್ಕೊಂಡಿದ್ದಾನೆ. ಆ ವಿಡಿಯೋನ ಇಟ್ಕೊಂಡು ಅವನು ಬ್ರಹ್ಮಾಸ್ತ್ರವಾಗಿ ಯೂಸ್ ಮಾಡ್ತಿದ್ದಾನೆ. ನಾವೇನಾದ್ರೂ ಬಾಲ ಬಿಚ್ಚಿ ತೊಂದರೆ ಕೊಡೋಕ್ ಹೋದ್ರೆ ಆ ವಿಡಿಯೋನ ವೈರಲ್ ಮಾಡಿ ಎಲ್ಲಿಗೆ ತಲುಪಿಸ್ಬೇಕು ಅಲ್ಲಿಗೆ ತಲುಪಿಸ್ತೀನಿ ಅಂತಿದ್ದಾನೆ. ಹಾಗಾಗಿ ನಾವ್ ಏನೂ ಕೂಡ ಮಾಡೋಕ್ ಆಗೋದಿಲ್ಲ, ಇಡೀ ಜೀವನ ಅವನಿಗೆ ಹೆದರ್ಕೊಂಡೇ ಇರ್ಬೇಕು ಅಂತ ಎ ಸಿ ಪಿ ದೇವ್ ಹೇಳ್ತಾರೆ. ಈ ಕಡೆ finally A C P Dev Ramachari ವಿಷಯಕ್ಕೆ ಹೋಗೋದನ್ನ ನಿಲ್ಸಿದ್ರೆ ಈ ಕಡೆ ಕೇಕೆ ಅಂತೂ ತನ್ನ ಅಣ್ಣನ ಮತ್ತೆ ನೋಡ್ಬೇಕು ಅಂತ ಆಶ್ರಮಕ್ಕೆ ಬರ್ತಿದ್ದಾನೆ. Because ಅವ್ರಿಗೆಲ್ಲ ಪಾಠ ಕಲಿಸಿ ಬರ್ತೀನಿ ಅಂತಾನೆ ಹೇಳಿದ್ರು. ಈ ಕಡೆ ಮಾನ್ಯತಾ ಅವ್ರಿಗೆ ಏನ್ ಮಾಡ್ಬೇಕು ಅಂತಾನೆ ತೋಚ್ತಾ ಇಲ್ಲ, ತಲೆ ಕೆಟ್ಟ ಹೋಗಿದ. ನಂತರ ಈ ಕಡೆ ಕೆ ಕೆ ಆಶ್ರಮಕ್ಕೆ ಬರ್ತಾನೆ, ತನ್ನ ಅಣ್ಣನ್ ನೋಡ್ತಾನೆ. ಅಣ್ಣನ್ ನೋಡಿ, ಅಣ್ಣ ನಿನ್ಗೆ ಯಾರ್ಯಾರು ತೊಂದರೆ ಕೊಟ್ಟಿದ್ರು ಅವ್ರಿಗೆ ಸರಿಯಾಗಿ ಕೊಟ್ಟಿದ್ದೀನಿ, ಇನ್ನೆಂದೂ ಕೂಡ ನಿಂಗೆ ತೊಂದರೆ ಕೊಡೋದಕ್ಕೆ ಅವ್ರು ಬರೋದಿಲ್ಲ, ಅವ್ರ ಎಲ್ಲಾ ಬಂಡವಾಳ ನನ್ನ ಕೈಯಲ್ಲಿದೆ ಅಂತ ಹೇಳ್ತಿದ್ದು. ಈ ಕಡೆ ಹೌದು ಅದ್ಕೆ ಎಲ್ಲಿ ಅಂತ ಅನ್ಕೊಂಡಿದ್ದೆ, ಅಲ್ಲಿರೋ ಸನ್ಯಾಸಿಗಳನ್ನ ಅದ್ಕೆ ಎಲ್ಲಿ ಅಂತ ಕೇಳ್ತಿದ್ರೆ ಅದು ನಿಮ್ಮ ಅದ್ಕೆ ಕಪಾಲಿ ಬೆಟ್ಟದಕ್ಕೆ ಹೋಗಿದ್ದಾರೆ, ಅವ್ರಿಗೆಲ್ಲೂ ಕಾಣಿಸ್ತಿಲ್ಲ ಅಂತ ಹೇಳ್ತಾರೆ. ನಂತರ ಈ ಕಡೆ ಗುರುಗಳು ಬಂದು, ಏನಮ್ಮ ಚಾರು ಎಲ್ಲೂ ಕಾಣಿಸ್ತಿಲ್ವಲ್ಲ, ಎಲ್ಗ್ ಹೋದ್ರು ಅಂತ ಹೇಳ್ದೆ ಅಂದಾಗ, ಅದು ಗುರುಗಳೇ ಕಪಾಲಿ ಬೆಟ್ಟಕ್ಕೇನೋ ಹೋಗಿರ್ಬೋದು, ಯಾಕಂದ್ರೆ ಅವರು ಕಪಾಲಿ ಬೆಟ್ಟಕ್ಕೆ ಹೇಗ್ ಹೋಗೋದು ಅಂತ ಅಡ್ರೆಸ್ ಕೇಳಿದ್ರು, ನನ್ಗೆ ಗೊತ್ತಿರ್ಲಿಲ್ಲ ಅವ್ರು ಹೋಗ್ತಾರೆ ಅಂತ, ಏನೋ ಕೇಳಿದ್ರು ಅಂತ ಹೇಳ್ಬಿಟ್ಟ ಅಂತ ಹೇಳ್ತಾರೆ. ಇದನ್ ಕೇಳಿಸ್ಕೊಂಡು ಅವರು ಶಾಕ್ ಆಗ್ತಾರೆ. ಯಾಕೆ ಗುರುಗಳೇ ಏನಾಯ್ತು ಅಂತ ಕೇಕೆ ಕೇಳ್ತಿದ್ರ, ಆ ಒಂದು ಕಪಾಲಿ ಬೆಟ್ಟಕ್ಕೆ ಹೋದವರು ಯಾರು ಕೂಡ ಜೀವಂತವಾಗಿ ಬರುವುದಿಲ್ಲ, ಅಲ್ಲಿ ನರ ಬಲಿ ಬ ನರಬಲಿ ನರಬಲಿಯನ್ನ ಕೊಡ್ತಾರೆ, ಅಲ್ಲಿ ರಾಕ್ಷಸರಿದ್ದಾರೆ, ಎಂದು ಕೂಡ ಜೀವಂತವಾಗಿ ಬಂದಿರೋ ಒಂದು ಲೆಕ್ಕನೇ ಇಲ್ಲ. ಅದು ಪ ಒಂದು ಪಕ್ಷ ಯಾರಾದ್ರೂ ಜೀವಂತವಾಗಿ ಬಂದ್ರೆ ಅದು ಅವ್ರ ಅದೃಷ್ಟ ಅನ್ಸುತ್ತೆ. ನಾನೇ ಅವಳಿಗೆ ಕಪಾಲಿ ಬೆಟ್ಟದ ಬಗ್ಗೆ ಹೇಳ್ದೆ, ಆದ್ರೆ ಕಪಾಲಿ ಬೆಟ್ಟಕ್ಕೆ ಹೋಗು ಅಂತ ಹೇಳಲಿಲ್ಲ. ಆ ಕಪಾಲಿ ಬೆಟ್ಟದಲ್ಲಿ ತುಂಬಾನೇ ತೊಂದ್ರೆಗಳಾಗತ್ತ, ಜೊತೆಗೆ ನಾವೇ ಚಿಕಿತ್ಸೆಯನ್ನ ಕೊಡದೇ ಇರೋದ್ರು ಪರವಾಗಿಲ್ಲ, ಆದ್ರೆ ಅಲ್ಲಿ ಹೋಗ್ಬಾರ್ದು ಅಂತ ನಿರ್ಧಾರ ಮಾಡಿದೀವಿ. ಅಲ್ಲಿ ಒಂದು ಪ್ರಾಣ ಜ್ಯೋತಿ ನಂದಾದೀಪ ಬೆಳಗುತ್ತೆ, ಅದನ್ನ ತಗೊಂಡ್ ಬಂದ್ರೆ ರಾಮಾಚಾರಿಗೆ ಉಪಯುಕ್ತವಾಗುತ್ತೆ ಅಂತ ಹೇಳ್ದೆ. ಬಟ್ ಅದು ಈಗ ಸಾಧ್ಯ ಇಲ್ಲ ಅಂತ ಕೂಡ ಹೇಳ್ದೆ. ನಾನು ಅಲ್ಲಿ ಎಲ್ಲಿದೆ ಅನ್ನೋ ಸುಳಿವು ಕೂಡ ಕೊಡ್ಲಿಲ್ಲ. ಆದ್ರೆ ಅವಳು ನಮ್ಮ ಆಶ್ರಮದಲ್ಲಿ ಕೆಲಸ ಮಾಡೋರ ಹತ್ರ ಕೇಳ್ಕೊಂಡು ಹೋಗ್ಬಿಟ್ಟಿದ್ದಾಳೆ. ಆದ್ರೆ ಅವಳು ಜೀವಂತವಾಗಿ ಬರ್ತಾಳೋ ಇಲ್ವೋ ಗೊತ್ತಿಲ್ಲ, ಗಂಡನ್ ಪ್ರಾಣ ಉಳ್ಸೋಕ್ ಹೋಗಿ ಅವಳ ಪ್ರಾಣನೇ ಬಲಿ ಕೊಡೋಕ್ ಹೋಗ್ಬಿಟ್ಟಿದ್ದಾಳೆ. ಏನಾದ್ರೂ ಮಾಡಿ ಅವಳನ್ನ ಕಾಪಾಡ್ಲೇಬೇಕು ಅಂತ ಹೇಳ್ತಿದ್ರೆ ಕೇಕೆ ನಾನು ಹೋಗಿ ನಮ್ಮ ಅತ್ತಿಗೆನ ಕರ್ಕೊಂಡ್ ಬರ್ತೀನಿ ಅಂತ ಹೇಳಿ ಇಲ್ಲಿ ಕೇಕೆ ಕಪಾಲಿ ಬೆಟ್ಟಕ್ಕೆ ಬರ್ತಿದ್ದಾನೆ. ಆದ್ರೆ ಆಲ್ರೆಡಿ ಅಲ್ಲಿ ಚಾರು ತನ್ನ ಗಂಡನ್ ಪ್ರಾಣ ಉಳ್ಸೋದಕ್ಕೆ ಕಪಾಲಿ ಬೆಟ್ಟಕ್ಕೆ ಬಂದಿದ್ದಾಯ್ತು. ಅಲ್ಲಿ ಜ್ಯೋತಿ ನೋಡಿ ಇದೇ ಜ್ಯೋತಿ ಇರ್ಬೋದು ಅಂತ ಹೋಗ್ತಿದ್ರೆ ಎಲ್ಲ ರಕ್ಕಸರು ಕೂಡ ಅವಳ ಸುತ್ತು ಬರ್ದಿದ್ದು ಆಯ್ತು. ಅಯ್ಯೋ ಮುತ್ತೈದೆ ಹೆಂಗ್ಸು ಮುತ್ತೈದೆನ ನರಬಲಿ ಕೊಟ್ರೆ ನಮ್ಮ ಶಕ್ತಿ ಜಾಸ್ತಿ ಆಗತ್ತಂತೆ ಗುರುಗಳು ಹೇಳಿದಾರೆ, ತುಂಬಾನೇ ಶಕ್ತಿ ಇರತ್ತೆ, ಸರ್ವ ಶಕ್ತಿನೂ ಸಿಗತ್ತೆ ಅಂತ. ಹಾಗಿದ್ರೆ ಗುರುಗಳಿಗೆ ಒಂದು ಒಳ್ಳೆ ನರಬಲಿನೇ ಸಿಕ್ತು ದೇವಿಗೆ ಕೊಡೋದಕ್ಕೆ. ಮೊದ್ಲು ಈಕೆನ ಕರ್ಕೊಂಡು ಹೋಗ್ಬೇಕು ಅಂತಿದ್ರೆ ನನ್ನಿನ್ ಯಾಕೆ ಕರ್ಕೊಂಡು ಹೋಗ್ತಿದ್ರ, ದಯವಿಟ್ಟು ಬಿಟ್ಬಿಡಿ, ನಾನ್ ನನ್ ಗಂಡನ್ ಪ್ರಾಣ ಉಳಿಸ್ಬೇಕು, ನಾನು ಇಲ್ಲಿಗೆ ಬಂದಿದ್ದು ನಂದಾದೀಪನ ತೆಗೆದುಕೊಂಡು ಹೋಗೋದಕ್ಕೆ, ದಯವಿಟ್ಟು ಬಿಡಿ ಅಂತ ಹೇಳ್ತಿದ್ರು ಕೂಡ ಕರ್ಕೊಂಡ್ ಬರ್ತಾರೆ. ಈ ಕಡೆ ಅವ್ರ ಗುರುಗಳಂತೂ ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ. ಮುತ್ತೈದೆ ನರಬಲಿಯಾಗಿ ಸಿಕ್ಕಿದ್ದಾಳೆ ದೇವಿ, ನಿನ್ಗೆ ಇವತ್ತು ಕೊಟ್ರೆ ನನ್ಗೆ ಅದ್ರ ಸರ್ವ ಶಕ್ತಿ ಕೂಡ ಸಿಗತ್ತೆ, ಹತ್ತು ಪಟ್ಟು ಶಕ್ತಿ ಸಿಗತ್ತೆ ಅಂತ ಹೇಳ್ತಿದ್ದಾರೆ. ನೋಡಿ ಇವಾಗ ನಾನು ಪೂಜೆ ಮಾಡ್ತೀನಿ, ಯಾವಾಗ ಬಲಿ ಕೊಡ್ಬೇಕು ಆಗ ಬಲಿಪೀಠದ ಹತ್ರ ಕರ್ಕೊಂಡು ಹೋಗಿ ಅಂತ ಹೇಳ್ತಿದ್ರೆ, ದಯವಿಟ್ಟು ಗುರುಗಳೇ ನನ್ಗೇನು ಕೂಡ ಮಾಡ್ಬೇಡಿ, ನಾನು ನನ್ನ ಗಂಡನ ಪ್ರಾಣ ಉಳಿಸ್ಬೇಕು, ಆಮೇಲೆ ನೀವು ನನ್ಗೆ ಏನ್ ಬೇಕಿದ್ರು ಮಾಡಿ, ಆದ್ರೆ ನನ್ನ ಗಂಡನ ಪ್ರಾಣ ಉಳಿಸ್ಬೇಕು, ನಾನು ಪ್ರಾಣ ಜ್ಯೋತಿನ ತೆಗೆದುಕೊಂಡು ಹೋಗಿ ಕೊಟ್ಟು ಬರ್ತೀನಿ, ಆಮೇಲೆ ದಯವಿಟ್ಟು ನೀವು ಏನಾದ್ರೂ ಮಾಡ್ಕೊಳ್ಳಿ ಅಂತ ಹೇಳ್ತಿದ್ರೆ, ಏನ್ ಅನ್ಕೊಂಡಿದ್ಯಾ, ಇದು ಪಂಚತಂತ್ರ ಕತೆ ಅನ್ಕೊಂಡಿದ್ಯಾ, ನೀನ್ ಗೋವು ನನ್ ವ್ಯಾಘ್ರ ಅನ್ಕೊಂಡಿದ್ಯಾ, ನಿನ್ ಮಾತನ್ನ ನಂಬಿ ನಿನ್ನನ್ನ ಕಲ್ಸೋಕೆ ಸುಮ್ನೆ ಅಲ್ಲಿಗೆ ಕರ್ಕೊಂಡು ಹೋಗ್ತಾರಿ ಅಂತ ಹೇಳಿ ಇಲ್ಲಿ ಬೂದಿನ ಹಾಕ್ಬಿಡ್ತಾರೆ. ಈ ಕಡೆ ಚಾರು ತನ್ನ ಗಂಡನ್ ಪ್ರಾಣ ಉಳಿಸ್ಬೇಕು, ಇನ್ಯಾರು ಉಳಿಸ್ತಾರೆ ನನ್ ಗಂಡನ್ ಪ್ರಾಣನ, ನನ್ ಪ್ರಾಣನೇ ಹೋಗ್ತಿದ್ಯಲ್ಲ ಅಂತ ಅನ್ಕೊಂಡು ಹಾಗೆ ಮೂರ್ಛೆ ಹೋಗ್ಬಿಡ್ತಾಳೆ. ಅಷ್ಟ್ರಲ್ಲಿ ಕೇಕೆ ಬರ್ತಾನೆ, ಟಾರ್ಚ್ ಇಟ್ಕೊಂಡು ಎಲ್ಲಾ ಕಡೆ ಹುಡುಕ್ತಿದ್ರೆ ಚಾರುವಿನ ಕಾಲ್ಗೆಜ್ಜೆ ಸಿಗತ್ತೆ, ಅದು ಕಿತ್ತೋಗಿರುತ್ತೆ. ಅದನ್ನ ನೋಡಿದ್ರೆ ಖಂಡಿತ ಚಾರು ಅದ್ಕೆಗೆ ಅಪಾಯ ಆಗಿದೆ ಅಂತ ಅನ್ನಿಸ್ತದೆ ಅಂತ ಅನ್ಕೊಂಡು ಅಲ್ಲಿ ನೋಡ್ತಾನೆ, ಜ್ಯೋತಿ ಇರತ್ತೆ, ಈ ಕಡೆ ಅಲ್ಲೇ ಇರ್ಬೋದು ಅಂತ ಹೋಗ್ತಿದ್ರ ಆಲ್ರೆಡಿ ಇಲ್ಲಿ ಬಲಿದಾನ ಕೊಡಕ್ಕೆ ಬಲಿಪೀಠದ ಹತ್ರ ಚಾರುನ ಕರ್ಕೊಂಡು ಹೋಗಿ ಇನ್ನೇನು ಸೀಳ್ ಬಿಡ್ಬೇಕು ಗುರುಗಳು. ಅಷ್ಟ್ರಲ್ಲಿ ಕೇಕೆ ಅತ್ಕೆ ಅಂತ ಕೂಗ್ತಿದ್ದಾಗೆ ಎಲ್ರು ಕೂಡ ಕೇಕೆನ ಅಟ್ಯಾಕ್ ಮಾಡ್ತಿದ್ದಾರೆ. ಈ ಕಡೆ ನರಬಲಿ ಕೊಡ್ತಿರೋ ಚಾರುಗೆ ಯಾವುದೇ ರೀತಿಯ ಒಂದು ಪ್ರಜ್ಞೆ ಕೂಡ ಇಲ್ಲ. ಈ ಕಡೆ ಕೇಕೆ ಬಂದಿದ್ದೆ ಎಲ್ರನ್ನ ಕೂಡ ಧ್ವಂಸ ಮಾಡ್ತಿದ್ದಾನೆ, ಎಲ್ಲರನ್ನ ಕೂಡ ಸೀಳಿ ಬಡ್ದಾಕ್ತಾ ಇದ್ರೆ ಈ ಕಡೆ ಹೇಗೆ ರಾಮಾಚಾರಿ ತಲೆಗೆ ಪೆಟ್ಟು ಕೊಟ್ರು ಹಾಗೆ ಕೇಕೆ ತಲೆಗೆ ಒಂದಿಲ್ಲೊಮ್ಮೆಲೆ ಪೆಟ್ಟನ್ನ ಬೀಸ್ತಿದ್ದಾರೆ. ಇದ್ರಿಂದ ಕೇಕೆ ಹಾಗೆ ಕುಸ್ತೋಗ್ತಾ ಇದ್ರೆ ಈ ಕಡೆ ರಾಮಾಚಾರಿಯ ಜೀವ ಹಾಗೆ ವಿಲವಿಲ ಅಂತ ಒದ್ದಾಡ್ತದೆ. ಇದನ್ನ ನೋಡ್ತಿದ್ರೆ ರಾಮಾಚಾರಿ ಪ್ರಾಣ ಹಾರು ಹೋಗುತ್ತೆ ಅಂತ ಅನ್ನಿಸ್ತದೆ. ಅದಕ್ಕೋಸ್ಕರ ನೀವು ಈ ರೀತಿ ಒದ್ದಾಡ್ತಿದ್ದಾನೆ ಅಂತ ಗುರುಗಳು ಆತಂಕ ಪಟ್ಕೊಂಡು ಚಿಕಿತ್ಸೆನ ಶುರು ಮಾಡ್ತಾ ಇದ್ದಾರೆ. ಆದ್ರೆ ರಾಮಾಚಾರಿ ಜೀವನ ಕಂಟ್ರೋಲ್ ಮಾಡೋಕ್ ಆಗ್ತಿಲ್ಲ, ಅವನ ಬಾಡಿ ವೈಬ್ರೇಟ್ ಆಗ್ತದೆ. ತಕ್ಷಣ ಹಾಗೆ ಜಿಗ್ದು ಜಿಗ್ದು ಕೆಳಗಡೆ ಬೀಳ್ತಿದ್ದಾನೆ, ಉಸಿರು ಹೋಗೋದಕ್ಕೆ ಶುರು ಮಾಡ್ತಿದೆ. ಈ ಕಡೆ ಕೇಕೆಗೆ ಒಮ್ಮಿಂದೊಮ್ಮೆಲೆ ಏಟು ಹೊಡಿತಿದ್ದಾರೆ ಹೊಡಿತಿದ್ದಾರೆ. ಫೈನಲಿ ದೇವ್ರೆ ನನಗೆ ಶಕ್ತಿ ಕೊಡು, ನ್ಯಾಯಕ್ಕೆ ಯಾವತ್ತಿದ್ರು ಜಯ ಸಲ್ಲೇಬೇಕು, ದೇವ್ರು ಇದ ಇದ್ದೇ ಇದ್ದಾನೆ, ದೇವ್ರಿಲ್ಲ ಅಂದಿದ್ರೆ ಈ ರಾಕ್ಷಸರು ಕೂಡ ಇರ್ತಿರ್ಲಿಲ್ಲ, ದೇವ್ರಿದ್ಮೇಲೆ ಕೆಟ್ಟ ಶಕ್ತಿ ಕೂಡ ಇದ್ದೇ ಇರತ್ತೆ, ಆ ಕೆಟ್ಟ ಶಕ್ತಿನ ಸದೆ ಬಡಿಬೇಕು ಅಂದ್ರೆ ನೀನ್ ನನ್ಗೆ ಶಕ್ತಿ ಕೊಡ್ಲೇಬೇಕು, ದೇವ್ರಸಲ್ಲಿ ಎಂತ ಪಾಪದ ಕೆಲ್ಸ ಮಾಡ್ತಿದ್ರ ಅಂತ ಅನ್ಕೊಂಡಿದ್ದೆ. ಕೇಕೆಗೆ ದೇವಿಯಿಂದ ಒಂದ್ ರೀತಿಯ ಶಕ್ತಿ ಬಂದೇ ಬಿಡುತ್ತೆ. ಫೈನಲಿ ಎಲ್ಲರನ್ನ ಹಿಗ್ಗಾಮುಗ್ಗ ಹೊಡೆದು ಬಿಸಾಡ್ಬಿಡ್ತಾನೆ ಕೇಕೆ. ನಂತರ ತನ್ನ ಅತ್ತಿಗೆನ ಕರ್ಕೊಂಡು, ಮೂರ್ಛೆ ಹೋಗಿರೋ ಅತ್ತಿಗೆನ ಕರ್ಕೊಂಡು ಆಶ್ರಮಕ್ಕೆ ಬರ್ತಾ ಇದ್ದಾನೆ. ಫೈನಲಿ ಇಲ್ಲಿ ಪ್ರಾಣಜ್ಯೋತಿನ ತೆಗೆದುಕೊಂಡು ಬರ್ತಿದ್ದಾರೆ ಆ ಕಡೆ ಕೇಕೆ ಮತ್ತೆ ಚಾರು. ಈ ಕಡೆ ಬರುವಷ್ಟರಲ್ಲಿ ಇಲ್ಲಿ ರಾಮಾಚಾರ್ಯ ಪ್ರಾಣ ಜ್ಯೋತಿನೇ ಆರು ಹೋಗಿರುತ್ತ. ಯಾಕಂದ್ರೆ ಅಲ್ಲಿ ಅವನ ಪ್ರಾಣ ವಿಲವಿಲ ಅಂತ ಒದ್ದಾಡಿ ಉಸಿರು ಮೇಲುಸಿರು ಆಗ್ತಾ ಇತ್ತು. ಅದರ ಅರ್ಥ ಈ ಕಡೆ ಇವ್ರು ಬರುವಷ್ಟರಲ್ಲಿ ರಾಮಾಚಾರ್ಯ ಪ್ರಾಣಕ್ಕೆ ಕುತ್ತು ಬಂದ್ಬಿಟ್ಟಿದ್ಯಾ? ಏನಾಗ್ತದೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ರೀಚ್ ಮಾಡೋದನ್ನ ಮರಿಬೇಡಿ.